ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತೇಳಿ ಅನ್ಕೊಂಡಿನ್ರಿ. ನನಗೊಂದು ಭಾಳ ದಿನದ ಆಸೆ ಐತ್ರಿ. ಅಂದ್ರೆ ಹೊಲದಾಗ ಮೋಡ ಬಿದ್ದಾಗ, ಸ್ವಲ್ಪ ಮಂಜು ಥರ ಕವಿದಾಗ, ಹೊಲದಾಗ ಒಲಿ ಎಲ್ಲ ಹಾಕ್ಬಿಟ್ಟು ಬಿಸಿ ರೊಟ್ಟಿ ಮತ್ತು ಜುಣ್ಕ ಮಾಡ್ಕೊಂಡು ತಿನ್ನಬೇಕು ಎಲ್ಲ ಗೆಳತಿಯರಿಗೆ ಕರ್ಕೊಂಡು ಅಂತೇಳಿ ಭಾಳ ದಿನದ ಒಂದು ಆಸೆ ಐತ್ರಿ. ಅದು ಆಸೆ ಇವತ್ತು ಈಡೇರ್ಲಾಗತ್ತದ್ರಿ. ಮೋಡ ಮಂಜು ನಾ ಏನೇನು ಅನ್ಕೊಂಡಿದ್ನೋ ಅದೆಲ್ಲ ವಾತಾವರಣ ಅದೇ ಥರ ಆಗ್ಯದ್ರಿ ಇವತ್ತು. ಅದಕ್ಕೆ ನಾನು ಮತ್ತೆ ತಡ ಮಾಡೋದು ಬೇಡ ಅಂತೇಳಿ ಒಂದು ಜುಣ್ಕ ಮಾಡಾಕತ್ತೀನಿ ರೀ. ಗೆಳತಿಯರ ಸತಿ ಇವತ್ತು ಟೈಮ್ ಕಳಿತೀನಿ ರೀ. ಇದು ಒಂದು ಕತೆ ಮಾಡಿ ಹಾಕೀನಿ ರೀ, ಕತೆ ರೂಪದಾಗ ಅದ ರೀ. ದಯವಿಟ್ಟು ಸ್ಕಿಪ್ ಮಾಡಲಾರ್ದೆ ಕಂಪ್ಲೀಟ್ ಕತೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಚಾನಲ್ ಮೇಲೆ ಹಿಂಗೆ ಇಲ್ರಿ. ಬರ್ರಿ, ಕತೆ ಚಾಲು ಮಾಡಮಂತ್ರಿ. ಇನ್ನು ನಮ್ಮ ಗೆಳತಿಯರು ಯಾರೂ ಬಂದಿಲ್ರಿ. ಅವ್ರು ಬರತನ ಒಲಿ ಎಲ್ಲ ಹಾಕ್ಬಿಟ್ಟಿನ ಹೊಲದಾಗ ಎಲ್ಲ ಸಾಮಾನು ತಯಾರು ಮಾಡಿ ಇಟ್ಕೊಂಡಿನ್ರಿ. ಆಯ್ತು, ಈಗ ಅವ್ರು ಬರೋದು ಜುಣ್ಕ ಇಟ್ಟು ಮಾಡ್ತೀನಿ ರೀ. ನೀವು ಭೀ ನೋಡ್ರಿ, ಜುಣ್ಕಕ್ಕೆ ಏನೇನು ಬೇಕು ಅಂತ ಬರ್ಕೋರಿ, ಹಾಗೆ ಮಾಡಿ ನೋಡ್ರಿ. ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡೋದು ಮರಿಬೇಡ್ರಿ.
ಅಯ್ಯ ಕೆಂಚಕ್ಕ, ಎಲ್ಲ ನೀನೇ ತಯಾರು ಮಾಡ್ಕೊಂಡು ಬಿಟ್ಟಿದವ. ನಾವು ಹೊಂಟಿದೇವಿಲ್ಲ, ಮಾಡ್ತಿದ್ದೇವಿಲ್ಲ ಎಲ್ಲರೂ ಸೇರಿ.
ನೀವೆಲ್ಲ ಜಲ್ದಿ ಬರ್ತೀರಂತೇಳಿ ನಾನು ಜರ ಮನೆ ಜಲ್ದಿನೇ ಬಂದ. ನೀವು ಯಾರು ಬಂದಿದ್ದಿಲ್ಲವ, ಮತ್ತೆ ಒಬ್ಬ ಕುಂತ ಏನು ಮಾಡಲಿ ಅಂತೇಳಿ ಎಲ್ಲ ಸವರ್ಸ್ಕೊಂಡ. ಆಯ್ತು, ರೊಟ್ಟಿ ಎಲ್ಲ ಮನೆಗೆ ತೊಗೊಂಡು ಬಂದಿನಿ. ಇದಿಟ್ಟು ಜುಣ್ಕ ಇಟ್ಟು ಮಾಡಿದ್ರೆ ಆಯ್ತು, ಎಲ್ಲರೂ ಊಟ ಮಾಡಮಂತ. ಕೂಡ್ರಿ ಈ ಕಡೆ.
ಹ್ಞೂ, ಆಯ್ತು ತಗೋ, ಈ ಕಡೆ ಕೂಡ್ತೇವೆ ತಗೋ. ನೀ ಮಾಡು ಮಾಡದಿಟ್ಟು ಜುಣ್ಕ ಮಾಡು.
ಒಲಿ ಒಂದು ಚಂದ ಹತ್ತಿತ್ತು. ಆಯ್ತು, ಈಗ ಪಟ ಪಟ ಮಾಡ್ತೀನಿ ನೋಡಿ ಈಗ. ಪರಕ ನೀವೊಂದು ಬೊಗಣಿದಾಗಿಲ್ಲ ಸ್ವಲ್ಪ ಕಡ್ಲಿ ಹಿಟ್ಟ ಮೊಸರ ಚಂದ ಕಲಸು, ಮತ್ತು ಗಂಟು ಗಂಟಾಗಲ್ಲ ಹಿಟ್ಟ, ಜರ ಕಲಸು. ಈಗ ಎಣ್ಣೆ ಹಾಕೊಲಾಗತ್ತೀನಿ ರೀ ನಾನು ಒಗ್ಗರಣೆಗೆ. ಎಣ್ಣೆ ಹಾಕಿದ್ಮೇಲೆ ಸಾಸಿವೆ ಹಾಕ್ಬೇಕ್ರಿ. ಒಂದು ಸ್ಪೂನ್ ಸಾಸಿವೆ ಹಾಕ್ಲಾಗತ್ತೀನಿ ರೀ. ಇದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ ಸ್ವಲ್ಪ ಎಲ್ಲ ಹೆಚ್ಚಿಗೆ ಹಾಕಿದ್ರೆ ಭಾಳ ಟೇಸ್ಟ್ ಆಗ್ತದ್ರಿ. ಒಂದು ಸ್ಪೂನ್ ಜೀರಿಗೆ ಹಾಕ್ಲಾಗತ್ತೀನಿ ರೀ. ಸೇಮ್ ಪ್ರಮಾಣ ತೊಗೊಂಡಿನಿ ರೀ ನಾ ಸಾಸಿವೆ ಜೀರಿಗೆ ಎಲ್ಲಾನು. ಕರಿಬೇವು ಒಂದು ಸ್ವಲ್ಪ ಹಾಕೋಬೇಕ್ರಿ. ನಾ ಸ್ವಲ್ಪ ಕರಿಬೇವು ಹೆಚ್ಚಿಗೆ ಯೂಸ್ ಮಾಡ್ತೀನಿ ರೀ ಎಲ್ಲ ಅಡುಗೆಗೆ. ಈರುಳ್ಳಿ ಭೀ ಇದಕ್ಕೆ ಹೆಚ್ಚಿಗೆ ಹಾಕೋಬೇಕ್ರಿ. ಒಟ್ಟು ಎಲ್ಲಾನು ಜಾಸ್ತಿ ಜಾಸ್ತಿ ಹಾಕೋಬೇಕು ನೋಡ್ರಿ ಜುಣ್ಕ ಮಾಡ್ಬೇಕಂದ್ರೆ ಟೇಸ್ಟ್ ಭಾಳ ಚಂದ ಬರ್ತದ್ರಿ. ನಾನು ಒಂದು ಬಟ್ಲ ಈರುಳ್ಳಿ ಹಾಕೊಳಕತ್ತೀನಿ ರೀ. ಮೆಣಸಿನ್ಕಾಯಿ ಸ್ವಲ್ಪ ಹೆಚ್ಚಿಗೆ ಹಾಕೋರಿ, ಸ್ವಲ್ಪ ಖಾರ ಇದ್ರೆ ಟೇಸ್ಟ್ ಬರ್ತದ್ರಿ. ಈಗ ಜರ ಕೈ ಆಡಿಸ್ಬೇಕ್ರಿ. ಈಗೆಲ್ಲ ಹಾಕಿರ್ತೀವಲ್ಲ, ಚಂದ ಕೆಂಪಾಗ್ಬೇಕ್ರಿ ಸ್ವಲ್ಪ. ಆಯ್ತು, ಈಗೆಲ್ಲ ಚಲೋ ಕೆಂಪಾಗ್ಯದ ಈಗೆಲ್ಲ. ಈಗ ಚಂದ ನೀರು ಹಾಕೋಬೇಕ್ರಿ. ನೀರು ಹಾಕೊಂಡು ಸ್ವಲ್ಪ ಉಪ್ಪೆಲ್ಲ ಹಾಕಿಬಿಟ್ಟು ಅದು ಕುದಿಯೋ ಟೈಮಿಗೆ ಮೊಸರ ಮತ್ತು ಕಡಲೆ ಹಿಟ್ಟ ಏನು ನಾವು ಕಲ್ಸ್ಕೊಂಡಿರ್ತೀವಲ್ಲ, ಅದು ಚಲೋ ಗಂಟು ಗಂಟು ಆಗ್ಲಾರ್ದಗತ್ಲೆ ಚಂದ ಕಲ್ಸ್ಕೊಬೇಕ್ರಿ. ಕೈ ಹೊಟ್ಟೆ ಬಿಡಬಾರ್ದ್ರಿ, ಚಂದ ಕಲಸ್ಕೊಬೇಕ್ರಿ. ಅಂದ್ರೆ ಹಿಟ್ಟು ಗಂಟು ಗಂಟು ಆಗಲ್ರಿ. ಆಯ್ತು, ಜುಣ್ಕ ತಯಾರಿ ರೀ. ಏನು ಒಂದು 10-15 ನಿಮಿಷನಾಗ ತಯಾರು ನೋಡ್ರಿ ಜುಣ್ಕ ಎಲ್ಲ ರೆಡಿ ಇತ್ತಂದ್ರೆ. ಆಯ್ತು ನೋಡ್ರಿ, ನಮ್ಮ ಜುಣ್ಕ ತಯಾರಿ. ಒಂದು 15-20 ನಿಮಿಷನಾಗ ಜುಣ್ಕ ಮುಗ್ದೆ ಹೋಯ್ತದ್ರಿ. ಎಲ್ಲ ತೆಗೆದ್ರೆ ಆಯ್ತು ತಗೋ, ಚಲೋ ಆಯ್ತು. ಆಯ್ತು, ಈಗ ಜುಣ್ಕ ಇಟ್ಟು ಕೆಳಗೆ ಇಳಿಸ್ತೀನಿ. ನೀವೆಲ್ಲ ಒಯ್ದು ತಾಟದ ಮನೆಗೆ ಇಟ್ಟು ಬರ್ರಿ. ನಾ ಇದಿಟ್ಟು ಒಲಿ ಯಾರು ಈ ಕಡೆ ಸೈಡಿಗೆ ಇಟ್ಬಿಟ್ಟು ತಾಟದೆಲ್ಲ ತಯಾರು ಮಾಡ್ತೀನಿ ನೀವು ಬರಟಿಗೆ.
ಹ್ಞೂ, ಆಯ್ತು ತಗೋ ಕೆಂಚಕ್ಕ.
ನೀವು ಎಲ್ಲರೂ ಬರ್ರಿ, ಜುಣ್ಕ ಮತ್ತು ರೊಟ್ಟಿ ಊಟ ಮಾಡಮಂತ. ನಾವು ಎಲ್ಲ ಗೆಳತಿಯರು ಜುಣ್ಕ ರೊಟ್ಟಿ ಉಳ್ಳಾತಿದ್ದೇವ್ರಿ. ಕತೆ ಹೆಂಗಿತ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡ್ರಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡಿರಿ, ಚಿಕ್ಕ ಯೂಟ್ಯೂಬರ್ನ ಬೆಳೆಸ್ರಿ ಅಂತ ಹೇಳಿ ಕೇಳ್ಕೊತೀನಿ ರೀ. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ರೀ.